ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಎಪ್ಪತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ಸದರಿ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ಲಯನ್ ಆರ್ ಶಿವಕುಮಾರ್ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳು ನಿಸ್ವಾರ್ಥ ಸಮಾಜ ಸೇವೆಗೆ ಮತ್ತೊಂದು ಹೆಸರು ಅಂದರೆ ಅದು ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು. ಅವರ ಸಮಾಜ ಸೇವೆ ಲೆಕ್ಕಕ್ಕೆ ನಿಲುಕದ್ದು. ಅವರ ಹುಟ್ಟುಹಬ್ಬದ ದಿನದಂದು ನಾವೆಲ್ಲರೂ ರಕ್ತದಾನ ಮಾಡುವ ಮೂಲಕ ಪೂಜ್ಯರ ಹುಟ್ಟುಹಬ್ಬವನ್ನು ಮಾದರಿಯಾಗಿ ಆಚರಿಸೋಣ. ಆ ಮೂಲಕ ಪೂಜ್ಯರ ಸಾಮಾಜಿಕ ಕಳಕಳಿಗೆ ಬೆಂಬಲ ನೀಡೋಣ ಎಂದು ಕರೆ ನೀಡಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಶ್ರೀಯುತ ಪ್ರಶಾಂತ್ ಸಿಎಸ್ ಇವರು ಕಾರ್ಯಕ್ರಮದ ಕುರಿತು ಮಾತನಾಡುತ್ತಾ, ಪೂಜ್ಯರು ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ದಾನ ಪರಂಪರೆಗೆ ಹೆಸರುವಾಸಿಯಾದ ಧರ್ಮಸ್ಥಳದ ಧರ್ಮಾಧಿಕಾರಿ ಪಟ್ಟವನ್ನು ವಹಿಸಿಕೊಂಡು ಅನ್ನದಾನ, ವಿದ್ಯಾದಾನ, ಔಷಧದಾನ ಹಾಗೂ ಅಭಯದಾನಗಳನ್ನು ಮುಂದುವರಿಸುತ್ತಾ ಸಮಾಜದಲ್ಲಿರುವ ಬಡವರ, ದುರ್ಬಲ ವರ್ಗದವರ ಪಾಲಿಗೆ ಭರವಸೆಯ ಬೆಳಕಾಗಿ, ಕ್ಷೇತ್ರದ ಭಕ್ತರ ಪಾಲಿಗೆ ಮಾತನಾಡುವ ಮಂಜುನಾಥನಾಗಿ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಾ ಬಂದಿರುತ್ತಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಪ್ರಾರಂಭಿಸುವ ಮೂಲಕ ಸಮಾಜದಲ್ಲಿ ನೊಂದವರ ಹಾಗೂ ಸಹಾಯ ಹಸ್ತದ ನಿರೀಕ್ಷೆಯಲ್ಲಿರುವ ಕೋಟ್ಯಾಂತರ ಕುಟುಂಬಗಳ ಆಶಾಕಿರಣವಾಗಿದ್ದಾರೆ. ಆದ್ದರಿಂದ ಅವರ ಎಪ್ಪತ್ತೇಳನೇ ವರ್ಷದ ಹುಟ್ಟುಹಬ್ಬದ ದಿನ ರಕ್ತದಾನ ಶಿಬಿರ ಆಯೋಜನೆ ಮಾಡಿದ್ದು ತುಂಬ ಅರ್ಥಪೂರ್ಣವಾಗಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಲಯನ್ಸ್ ಕ್ಲಬ್ ಆಫ್ ಚಿಂತಾಮಣಿಯ ಲಯನ್ ಕಾಗತಿ ವಿ ವೆಂಕಟರತ್ನಂ ಇವರು ಮಾತನಾಡುತ್ತಾ, ದಾನಗಳಲ್ಲಿ ಅತ್ಯಂತ ಶ್ರೇಷ್ಠ ದಾನ ಎಂದರೆ ಅದು ರಕ್ತದಾನ. ಒಬ್ಬ ರಕ್ತದಾನ ಮಾಡುವುದರಿಂದ ಮೂರು ಜನರ ಜೀವ ಉಳಿಸಬಹುದು ಎಂದರು. ಯುವ ಜನತೆ ಸ್ವಯಂ ಪ್ರೇರಿತರಾಗಿ ಮುಂದೆ ಬರಬೇಕು ಎಂದರು. ಈ ಕಾರ್ಯಕ್ರಮದಲ್ಲಿ ಲಯನ್ ಚಿನ್ನಪ್ಪ ಥಾಮಸ್, ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ Doctor Santosh Kumar, Doctor Munegowda, Mega Family Fans ಕ್ಲಬ್ನ ಅಮರ್, ಯೋಜನಾ ಅಧಿಕಾರಿಗಳಾದ ವಿನೋದ್, ರೆಡ್ ಕ್ರಾಸ್ ಸಂಸ್ಥೆ ಸಿಬ್ಬಂದಿಗಳು ರಾಮಯ್ಯ, ಆಸ್ಪತ್ರೆಯ ವೈದ್ಯಕೀಯ ವಿದ್ಯಾರ್ಥಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯ ಎಲ್ಲ ಸಿಬ್ಬಂದಿಗಳು ಹಾಗೂ ರಕ್ತದಾನಿಗಳು ಭಾಗವಹಿಸಿದ್ರು.
ಅವ್ರ ತಂಡಕ್ಕೆಲ್ಲ ಈ ದಿನ ನಮ್ಮ ಲಯನ್ ಸಂಸ್ಥೆಯಿಂದ, ಅವ್ರ ಸಂಸ್ಥೆಯಿಂದ ಸ್ವಾಮೀಜಿಗಳಿಗೆ ಎಪ್ಪತ್ತೇಳನೇ ಹುಟ್ಟಹಬ್ಬಕ್ಕೋಸ್ಕರ ನಾವು ಈ ರಕ್ತದಾನ ಇಟ್ಕೊಂಡಿದ್ದೀವಿ. ರಕ್ತ ಕೊಡೋದ್ರಿಂದ ತುಂಬಾ ಅನುಕೂಲ ಇದೆ ಸರ್. ಹದಿನೆಂಟು ವರ್ಷ ಮೇಲ್ಪಟ್ಟಿರಬೇಕು, ನಲವತ್ತೈದು ಕೆಜಿ ತೂಕ ಮೇಲ್ಪಟ್ಟಿರಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು. ಸೊ ಬ್ಲಡ್ ಕೊಡೋದ್ರಿಂದ ಆರೋಗ್ಯ ಚೆನ್ನಾಗಿರತ್ತೆ, ಸುಮಾರು ಕಾಯಿಲೆಗಳು ಬರಲ್ಲ. ಹಾರ್ಟ್ ಅಟ್ಯಾಕ್ ಆಗ್ಲಿ, ಕ್ಯಾನ್ಸರ್ ಆಗ್ಲಿ, ಈ ಚರ್ಮದ ಕಾಯಿಲೆ ಆಗ್ಲಿ, ಈ ಮೊಡವೆಗಳು ಬರೋವಂಥದ್ದಾಗ್ಲಿ, ಈ ತರ ಕಾಯಿಲೆಗಳು ಬರೋದಿಲ್ಲ. ಸುಮಾರು ನೂರ ಇಪ್ಪತ್ತೊಂದು ದಿವಸಕ್ಕೊಂದ್ಸಾರಿ ಬ್ಲಡ್ ಕೊಟ್ರೆ, ಸೊ ನಾವು ಬ್ಲಡ್ ತಗೊಳ್ಳೋದು ಕೂಡ ಮುನ್ನೂರ ಐವತ್ತರಿಂದ ನಾನ್ನೂರು ಗ್ರಾಮ್ ಅಷ್ಟೇ. ಒಂದು ದೇಹದಲ್ಲಿ ಐದೂವರೆಯಿಂದ ಆರು ಲೀಟರ್ ಇರುತ್ತೆ ಬ್ಲಡ್. ನಾವು ಕೊಡೋದು ಬರೀ ಮುನ್ನೂರ ಐವತ್ತು ಗ್ರಾಮ್ ಇಂದ ಅಷ್ಟೇ ನಾನೂರು ಗ್ರಾಮ್ ತಗೊಂತೀವಿ. ಈ ಒಂದು ಬ್ಲಡ್ ನ ಯಾರೇ ಆಗ್ಲಿ, ತುರ್ತು ಪರಿಸ್ಥಿತಿ ಇರತಕ್ಕಂಥ ಆಕ್ಸಿಡೆಂಟ್ ಆಗಿರ್ಬೋದು, ಹೆರಿಗೆ ಆಗಿರ್ಬೋದು, ಈ ತರ ಬ್ಲಡ್ ಕಮ್ಮಿ ಇದ್ದಾಗ ಈ ಒಂದು ಸಂಸ್ಥೆಯಿಂದ, ಇವರ ಒಂದು ಧ್ಯೇಯದಿಂದ, ನಮ್ಮ ಒಂದು ಇದರಿಂದ ಕೊಟ್ರೆ ಸಮಾಜಕ್ಕೆ ಒಳ್ಳೆ ಆಗತ್ತೆ. ಮೂರು ಜನಕ್ಕೆ ಕೊಡ್ಬೋದು. ಈ ತರ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಲಯನ್ ಸಂಸ್ಥೆ ಹಾಗೂ ಧರ್ಮಸ್ಥಳ ಗ್ರಾಮೀಣ ಯೋಜನೆ ಬಿ ಸಿ ಟ್ರಸ್ಟ್ ಮುಖಾಂತರ ನಾವು ಇನ್ನೂ ಒಳ್ಳೆ ಸಮಾಜ ಸೇವೆ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಇಷ್ಟೇಳಿ ನಾನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಂಜುನಾಥಾಯ ನಮಃ. ಇಂದು ಪರಮಪೂಜ್ಯ ಕಾವಂದರು ವೀರೇಂದ್ರ ಹೆಗ್ಡೆಯವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಇಲ್ಲೊಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ರಕ್ತದಾನ ಶಿಬಿರವನ್ನು Lions Club of Chintamani, Mega Family Fans Club Chintamani, taluk ಆರೋಗ್ಯ ಇಲಾಖೆ ಚಿಂತಾಮಣಿ, ಭಾರತೀಯ ರೆಡ್ ಕ್ರಾಸ್ ರಕ್ತನಿಧಿ ಮತ್ತು ನಮ್ಮ ದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃ ಗ್ರಾಮಾಭಿವೃದ್ಧಿ ಯೋಜನೆಯ ಸಹಯೋಗದೊಂದಿಗೆ ಈ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ರಕ್ತ ಕೊಡುವಂಥದ್ದು ಎಲ್ಲ ದಾನಗಳಲ್ಲೂ ಶ್ರೇಷ್ಠವಾದ ದಾನ ಅಂದರೆ ಅದು ರಕ್ತದಾನ. ಒಬ್ಬರು ರಕ್ತದಾನ ಮಾಡಿರೋದ್ರಿಂದ ಒಂದು ಮೂರು ಜೀವನ ಉಳಿಸ್ಬೋದು. ನಲವತ್ತೈದು ಅಲ್ಪ ನಲವತ್ತೈದು ವರ್ಷಕ್ಕಿಂತ ಕೆಳಪಟ್ಟ ಎಲ್ಲರೂ ಕೂಡ ಈ ರಕ್ತದಾನದಲ್ಲಿ ಪಾಲ್ಗೊಳ್ಬೋದು. ಮತ್ತು ನಮ್ಮ ಬಾಡಿಯಲ್ಲಿ ನಾಲ್ಕರಿಂದ ಐದು ಲೀಟ್ರು ಬ್ಲಡ್ ಇರುತ್ತೆ. ಆ ಬ್ಲಡ್ಡಲ್ಲಿ ನಮ್ಮಲ್ಲಿ ತಗೊಳ್ಳುವಂಥದ್ದು ಬರೀ ಮುನ್ನೂರೈವತ್ತು ಎಮ್ ಎಲ್ ಮಾತ್ರ. ಆ ಮುನ್ನೂರೈವತ್ತು ಎಮ್ ಎಲ್ಲಿಂದ ಮೂರು ಜೀವಗಳ ಪ್ರಾಣವನ್ನು ಉಳಿಸ್ಬೋದು. ಮತ್ತು ನಮ್ಮ ಪೂಜ್ಯರು ಮಾಡಿರುವಂತಹ ಸಾಧನೆಗೆ ನಾ ಈ ಒಂದು ಹುಟ್ಟುಹಬ್ಬದ ಸಮ್ ಸಮಯದಲ್ಲಿ ನಾವೆಲ್ಲರೂ ಕೂಡ ಈ ಒಂದು ಅಳಿಲು ಸೇವೆಯನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ರಿಗೂ ಕೂಡ ವಂದಿಸ್ತಾ ಈ ಒಂದು ಶಿಬಿರವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.